ಹಾಯ್, ಹಲೋ, ನಮಸ್ಕಾರ. Welcome back to my channel Pooja Sagar Kannada vlogs. After so long ಮತ್ತೆ ವ್ಲಾಗ್ ಮಾಡ್ತಾಯಿದ್ದೀನಿ. ಸೊ ಇವತ್ತು Daily vlog ಮಾಡ್ತಾಯಿದ್ದೀನಿ. ಲಾಸ್ಟ್ 20-25 ಡೇಸಿಂದ ವ್ಲಾಗ್ ಮಾಡೋದು, ಅಪ್ಲೋಡ್ ಮಾಡೋದು ಏನೂ ಇರಲಿಲ್ಲ. ಮಧ್ಯದಲ್ಲಿ ಯಾವಾಗಲೂ ಒಂದೆರಡು ಶಾರ್ಟ್ಸ್ ಅಪ್ಲೋಡ್ ಮಾಡಿದ್ದೆ ಅಷ್ಟೇ. ಸೊ ಕೋರ್ಸ್ ಜಾಯ್ನ್ ಆಗಿರೋದ್ರಿಂದ ಸ್ವಲ್ಪ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ದೆ, ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ರೆಗ್ಯುಲರಾಗಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ನೋಡೋಣ. ಇವತ್ತು ಬಂದ್ಬಿಟ್ಟು ಬುಧವಾರ ಮಾರ್ನಿಂಗ್, ಆಲ್ರೆಡಿ ಸಿಕ್ಕಾಪಟ್ಟೆ ಹೊರಗಡೆ ಮಳೆ ಬರ್ತಾಯಿದೆ. ಸೊ ರೋಹನ್ಗೆ ಇವಾಗ ಕ್ಲಾಸ್ಗೆ, I mean ಸ್ಕೂಲ್ಗೆ ಟೈಮ್ ಆಗಿದೆ ಆ್ಯಂಡ್ ನನಗೂ ಕೂಡ ಕ್ಲಾಸ್ಗೆ ಹೋಗೋಕ್ಕೆ ಟೈಮ್ ಆಗಿದೆ. ಸೊ ಹಾಗಾಗಿ ಪಟ ಪಟ ಅಂತ ಎಲ್ಲನೂ ಪ್ಯಾಕ್ ಮಾಡಿಕೊಂಡು ಹೊರಡೋಕ್ಕೆ ಅಂತ ನಿಂತ್ಕೊಂಡೆ. ಬಟ್ ಅಷ್ಟೊತ್ತಿಗೆ ನೋಡಿದ್ರೆ ಆಲ್ರೆಡಿ ಮಳೆ ಬರ್ತಿತ್ತಲ್ಲ. ಸೊ ರೋಹನ್ಗೆ ರೈನ್ ಕೋಟ್ ಅದು ಇದು ಎಲ್ಲ ರೆಡಿ ಮಾಡಿಕೊಂಡು, ಎಷ್ಟೇ ಬೆಳಗ್ಗೆ ಬೇಗ ರೆಡಿ ಆದರೂ ಹೊರಟರು ಲಾಸ್ಟ್ ಮಿನಿಟಲ್ಲಿ ಮಕ್ಕಳನ್ನ ಕರ್ಕೊಂಡು ಹೋಗ್ಬೇಕಾದ್ರೆ ಏನಕ್ಕಾದರೂ ಒಂದಕ್ಕೆ ಗಡಿಬಿಡಿ ಆಗೇ ಆಗತ್ತೆ. ಸೊ ಏನೇನು ನಿಧಾನವಾಗಿ ಮಾಡ್ಕೊಳ್ಳೋಣಪ್ಪ ಅಂತ ಅಂದ್ಕೊಂಡ್ರು ಲಾಸ್ಟ್ ಮಿನಿಟಲ್ಲಿ ಹೊರಡು ಹೊರಡು ಬೇಗ ಟೈಮ್ ಆಯಿತು, ಅದು ತೊಗೊಂಡಿಲ್ಲ ಇದು ತೊಗೊಂಡಿಲ್ಲ ಇದು ಮಾಡಬೇಕು, ಇದೇ ಥರ ಆಗುತ್ತೆ. ಸೊ ಹಾಗಾಗಿ ರೋಹನ್ಗೆ ಪಟ ಪಟ ಅಂತ ರೆಡಿ ಮಾಡಿಸ್ಕೊಂಡು ರೈನ್ ಕೋಟೆಲ್ಲ ಹಾಕ್ಸ್ಕೊಂಡು, ತುಂಬ ಜೋರಾಗಿ ಮಳೆ ಬರ್ತಾಯಿರಲಿಲ್ಲ. ಜೋರಾಗಿ ಬರ್ತಿದ್ರೆ ಕಾರ್ಗೋ ಅಥವಾ ಆಟೋಗೋ ಮಾಡ್ಬೋದಾಗಿತ್ತು. ಸೊ ಸಣ್ಣದಾಗಿ ಹನಿ ಆಗ್ತಿತ್ತು. ಆಮೇಲೆ ರೋಹನ್ ಸ್ಕೂಲ್ ಬೇರೆ ಹತ್ತಿರ ಇರೋದ್ರಿಂದ ಅವನು ಕರ್ಕೊಂಡು ಇವತ್ತು ನಾನೇ ಡ್ರಾಪ್ ಮಾಡಿಬಿಟ್ಟು ಅವನ ಸ್ಕೂಲಿಗೆ ಹಾಗೆ ಕ್ಲಾಸ್ಗೆ ಹೋಗೋಣ ಅಂತ ಹೊರಟೆ. ಬಟ್ ಆಮೇಲೆ ನೋಡಿದ್ರೆ ಹೆಲ್ಮೆಟ್ ತೊಗೊಂಡಿಲ್ಲ ಅಂತ ನೆನಪಾಯಿತು. ಸೊ ಸ್ವಲ್ಪ ದೂರ ಹೋಗಿ ಮತ್ತೆ ನಿಲ್ಲಿಸಿ ಹೆಲ್ಮೆಟ್ ತೊಗೊಂಡು ಹಾಗೆ ಅವನ ಸ್ಕೂಲ್ಗೆ ಕರ್ಕೊಂಡೋಗಿ ಡ್ರಾಪ್ ಮಾಡಿದೆ.
ಬಾಯ್ ಮಾ, ಬಾಯ್ ಬಾಯ್.
ಕಟಿಂಗ್ ಮಾಡಿಸಿ ಲೇಟ್ ಆಯ್ತು ಅವನಿದು.
ಹೋಗಿ ಆಟ ಆಡು, ಆಟ ಆಡು.
ಅವನು ಇನ್ನೂ ಅಂಬ ನೋಡ್ಬೇಕಿತ್ತು, ಆಗ್ಲಿಲ್ಲ ಅವನು.
ಬಾಯ್ ಬಂಗಾರ, ಬಾಯ್. ಇಲ್ಲಿ ಚಿನ್ನು,
ಮನೆಗೆ ಬಂದ್ಮೇಲೆ ಬರ್ತೀನಿ. ಓಕೆ, ಹೋಗು ಒಳಗೆ.
ಬಾಯ್ ಬಾಯ್ ಬಾಯ್.
ಕೊಡ್ಲಾ?
ಹೋಗಿ ಆಟ ಆಡು, ನಾನು ಬೇಗ ಬಂದು ಕರ್ಕೋತೀನಿ ಆಯ್ತಾ?
ಬೇಗ ಬರ್ತಾರೆ ಹೋಗಿ.
ಹಾ ಹೋಗಮ್ಮ, ಬಾಯ್ ಬಾಯ್. ಹೋಗು ಬಂಗಾರ, ಆಯ್ತು ಕ್ಲಾಸ್ಗಂತೆ ಹೋಗು. ಹಾ ಹೋಗು, ಬಾಯ್. ಹುಷಾರು, ಬಾಯ್. ಹೋಗು, ಬಾಯ್. ಆಯ್ತಮ್ಮ, ನಾನು ಹೋಗ್ತೀನಿ, ನೀನು ಹೋಗು, ಬಾಯ್. ಕ್ಲಾಸ್ಗೆ ಹೋಗು, ಬಾಯ್.
ಒಳಗಡೆ
ಹೋಗು, ಕ್ಲಾಸ್ಗೆ ಹೋಗು, ಬಾಯ್. ಆಯ್ತು, ಬಾಯ್. ಮಮ್ಮು ಎಲ್ಲ ತಿನ್ಕೊಂಬಾ. ಹಾ ಹಾ ಮಮ್ಮು ತಿನ್ಕೊಂಬಾ, ಅಪ್ಪ ಬರುತ್ತೆ ಬೇಗ ಕರ್ಕೊಳ್ಳುತ್ತೆ ಆಯ್ತಾ?
ಕ್ಯಾರೆಟ್ ಮತ್ತೆ ಸೌತೆಕಾಯಿ ಕೊಟ್ಟಿದ್ದೀನಿ.
ಹಾ ಕಚ್ಬೇಡ ಉಗುರು ಬಿಡು, ಕ್ಲಾಸ್ಗೆ ಹೋಗು.
ಇವತ್ತು ಹೇರ್ ಕಟ್ ಮಾಡಿಸಿ ಲೇಟ್ ಆಯ್ತು ಒಂದು. ಸೊ ಮನೆಗೆ ಬಂದು ಅವ್ನು ಸ್ವಲ್ಪ ಟಿವಿ ನೋಡಿ ತಿಂಡಿ ತಿಂತಾನೆ, ಅದು ಕಟ್ ಆಯ್ತಲ್ಲ, ಹಂಗೆ ಹೋಯ್ತು ಒಂದು ಕರ್ಕೊಂಬಂದ್ಬಿಟ್ಟೆ ಅಂತ.
ಹಾ ಬಾಯ್.
ನನ್ನ ಬಿಟ್ಟು ಕ್ಲಾಸ್ ಒಳಗಡೆ ಹೋಗೋಕೆ ಅವನಿಗೂ ಮನಸ್ಸಿಲ್ಲ, ಬಿಟ್ಬಿಟ್ಟು ಬರೋಕ್ಕೆ ನನಗೂ ಮನಸ್ಸಿಲ್ಲ. ಬಟ್ ಫೈನಲಿ ಹೋಗಲೇಬೇಕಲ್ವ. ಸೊ ಹಾಗಾಗಿ ಅವನ್ನ ಡ್ರಾಪ್ ಮಾಡಿ ನಾನು ಕ್ಲಾಸ್ಗೆ ಹೊರಡೋಷ್ಟರಲ್ಲಿ ಮಳೆ ಸ್ವಲ್ಪ ಜಾಸ್ತಿನೇ ಜೋರಾಗೋಯಿತು. ಸೊ ನೆನ್ಕೊಂಡು ಅಂತೂ ಇಂತೂ ಫೈನಲಿ ಕ್ಲಾಸ್ಗೆ ಬಂದೆ. ಸೊ ಇವತ್ತು ಕ್ಲಾಸಲ್ಲಿ ಬ್ರೈಡ್ ಮೇಕಪ್ ಇತ್ತು, ಅಂದರೆ ಡೆಮೋ ಇತ್ತು, ಬ್ರೈಡ್ಗೆ ಯಾವ ಥರ ಮೇಕಪ್ ಮಾಡ್ತಾರೆ ಏನು ವಿತ್ ಲೆನ್ಸ್ ಅಪ್ಲಿಕೇಶನ್ ಎಲ್ಲನೂ ಇತ್ತು. ಸೊ ಹಾಗಾಗಿ ಅದರ ಪ್ರಿಪ್ರೇಷನ್ ಎಲ್ಲ ನಡೀತಿತ್ತು. ಲೆನ್ಸ್ ಹಾಕ್ಸ್ಕೊಳ್ಳೋಕ್ಕೆ ಎಲ್ಲರೂ ಭಯ ಪಡ್ತಾಯಿದ್ರು, ಆಮೇಲೆ ಮಾಡೆಲ್ ಕೂಡ ಭಯ ಪಡ್ತಾಯಿದ್ರು. ಸೊ ಹಾಗಾಗಿ ನನಗೇನೆ ಹಾಕಿ ತೋರಿಸಿದ್ರು ಯಾವ ಥರ ಇರುತ್ತೆ ಏನು ಅಂತ. ನನಗೆ ಸ್ವಲ್ಪ ಟ್ರೈ ಮಾಡಬೇಕಿತ್ತು, ನೋಡೋಣ ಹೇಗೆ ಅಂತ. ಸೊ ಆಮೇಲೆ ಹಾಕ್ಸ್ಕೊಂಡೆ. ನಾರ್ಮಲ್ಗೂ ಅದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಅನಿಸುತ್ತೆ ಹೊಸದ್ರಲ್ಲಿ, ಬಟ್ ಪರವಾಗಿಲ್ಲ. ಎಲ್ಲ ಅಕ್ಕಪಕ್ಕ ರೇಗಿಸ್ತಾ ಇದ್ರು ಫ್ರೆಂಡ್ಸ್ ಎಲ್ಲ. ಸೊ ಅದು ಹಾವು ಥರ ಕಾಣಿಸ್ತಾ ಇದೆ ಅದು ಇದು ಅಂತ. ಸೊ ಈ ಥರ ಕಾಣಿಸ್ತಾ ಇತ್ತು. ನಾನು ಆಮೇಲೆ ಮತ್ತೆ ಕ್ಲೋಸಪ್ಪಲ್ಲಿ ತೋರಿಸ್ತೀನಿ. ರಿಸೆಪ್ಷನ್ಗೆಲ್ಲ ಯೂಶ್ವಲಿ, ಆಮೇಲೆ ಇವಾಗೆಲ್ಲ ಕೆಲವರು ದಾರೆಗೂ ಕೂಡ ಮಾಡಿಸ್ಕೊಳ್ತಾರೆ, ಲೆನ್ಸ್ ಹಾಕ್ಸ್ಕೊಳ್ತಾರೆ ಕಲರ್ ಕಲರ್. ಸೊ ಹಾಗಾಗಿ ನನಗೆ ಗ್ರೇ ಕಲರ್ ಲೆನ್ಸ್ ಹಾಕ್ಸಿದ್ರು. ಅದಾದಮೇಲೆ ಬ್ರೈಡ್ ಮೇಕಪ್ಪಲ್ಲಿ I makeup ಎಲ್ಲ ಮಾಡ್ತಿದ್ರು. ನನಗಂತೂ ಇವಾಗ ಇವಾಗ ಮೇಕಪ್ ಪ್ರಾಡಕ್ಟ್ಸ್ ನೋಡಿದ್ರೆ ಜಾಸ್ತಿನೇ ಖುಷಿ ಆಗಿಬಿಡುತ್ತೆ. ಸೊ ಎಲ್ಲನೂ ಇಟ್ಕೊಂಡು ಯಾವ ಥರ ಏನು ಅಂತ ನೋಡ್ತಾ ಇದ್ದೆ. ಆಮೇಲೆ ಮೊಗ್ಗಿನ ಜಡೆ ಹಾಕೋದು ಅದೆಲ್ಲ ಪ್ರಾಕ್ಟೀಸ್ ಮಾಡಿಸಿದ್ರು. ಸೊ ಫೈನಲಿ ಮೇಕಪ್ ಈ ಥರ ಕಾಣಿಸ್ತಾ ಇತ್ತು. ಒಂದು ಸಣ್ಣದಾಗಿ ಕ್ಲಿಪ್ಪಿಂಗ್ ಹಾಕಿದ್ದೀನಿ.
ಬಟ್ ಅವ್ರ ಫೇಸ್ನ ರಿಮೂವ್ ಮಾಡಿದ್ದೀನಿ because personal ರೀಸನ್ಸಿಂದ ಅಷ್ಟೇ. ಸೊ ಮ್ಯಾಮ್ ಮಾಡ್ತಾರೆ, ನಾವು ಕಲಿಬೇಕು.
ಇನ್ನು ಪ್ರಾಕ್ಟೀಸ್ ಆಗಬೇಕಲ್ವ, ಸೊ ಹಾಗಾಗಿ ಆಮೇಲೆ ಫೋಟೋಶೂಟ್ ಫೈನಲ್ ಎಲ್ಲ ಮೇಕಪ್ ಅದೆಲ್ಲ ಮುಗಿದ್ಮೇಲೆ ಇತ್ತು. ಇನ್ನು ನೆಕ್ಸ್ಟ್ ಡೇ ನಾವು ಅದನ್ನು ಪ್ರಾಕ್ಟೀಸ್ ಮಾಡಿ ಪೋರ್ಟ್ಫೋಲಿಯೋ ಶೂಟ್ಗೆ ಅದನ್ನು ಕೂಡ ಮಾಡಬೇಕಾಗಿತ್ತು. ನಮಗೆ ಸ್ವಲ್ಪ ಡೌಟ್ಸ್ ಎಲ್ಲ ಇತ್ತು, I makeup ಎಲ್ಲ ಯಾವ ಥರ ರಿಸೆಪ್ಷನಲ್ಲಿರುತ್ತೆ ಮತ್ತು ಈ ಥರ ಕಲರ್ಸ್ ಮಿಕ್ಸ್ ಮಾಡಿದ್ರೆ ಹೇಗಿರುತ್ತೆ ಅದು ಇದು ಅಂತ. ಸೊ ಮ್ಯಾಮೇ ಒಂದು ಸಲ ಮಾಡಿ ತೋರಿಸ್ತೀನಿ ರೀ ಅಂತ ನಮ್ಮ ಡೌಟ್ಸ್ನೆಲ್ಲ ಕ್ಲಿಯರ್ ಮಾಡ್ತಾಯಿದ್ರು. ಯೂಶ್ವಲಿ ರಿಸೆಪ್ಷನ್ಗೆಲ್ಲ ಯಾವ ಥರ ಮಾಡ್ತಾರೆ ಏನು ಅಂತ. ಸೊ ನಾನು ಬೇರೆ ಲೆನ್ಸ್ ಹಾಕಿಸ್ಕೊಂಡಿದ್ದರಿಂದ I makeup ಯಾವ ಥರ ಕಾಣುತ್ತೆ ಅಂತ ಎಲ್ಲರಿಗೂ ನೋಡೋಕ್ಕೆ ಕ್ಯೂರಿಯಾಸಿಟಿ ಇತ್ತು. ಸೊ ಜಸ್ಟ್ ಫೇಸ್ ಮೇಕಪ್ ಏನೂ ಮಾಡಿಲ್ಲ, ಜಸ್ಟ್ I makeup ಒಂದು ಮಾಡಿ ನಮಗೆಲ್ಲರಿಗೂ ತೋರಿಸ್ತಾ ಇದ್ರು. ಸೊ ಈ ಥರ ಇತ್ತು I makeup. ಈಗ ಲೆನ್ಸ್ ಜೊತೆನೂ ಹೇಗೆ ಕಾಣಿಸುತ್ತೆ ಏನು ಅಂತ ತೋರಿಸ್ತೀನಿ. ಮುಂಚೆ ಎಲ್ಲ ನಾನೊಂದು 3-4 ಇಯರ್ಸ್ ಬ್ಯಾಕ್ ಮ್ಯಾರೇಜ್ ಆದಾಗ ಲೆನ್ಸ್ ಎಲ್ಲ ಯಾರೂ ಅಷ್ಟೊಂದು ಪ್ರಿಫರ್ ಮಾಡ್ತಾ ಇರಲಿಲ್ಲ. ನಾರ್ಮಲ್ I colour ಇಷ್ಟಪಡ್ತಾಯಿದ್ರು. ಬಟ್ ಇವಾಗೆಲ್ಲ ರಿಸೆಪ್ಷನ್ಗೆ ದಾರೆಗೂ ಕೂಡ ಲೆನ್ಸ್ ಲೆನ್ಸ್ ಅನ್ನೋದೊಂದು ಹೊಸ ಟ್ರೆಂಡ್ ಶುರು ಆಗಿದೆ. ಸೊ ನಾವು ಕೂಡ ಅದೇ ಥರ ಅಪ್ಡೇಟ್ ಆಗಿರಬೇಕಲ್ಲ, ಸೊ ಅದು ಕೂಡ ಇದೆ, ಅದನ್ನು ಹೇಳ್ಕೊಟ್ರು. ಇನ್ನು ವಾಪಸ್ ನನ್ನ ಮನೆಗೆ ಬರೋಷ್ಟರಲ್ಲಿ ಕ್ಲಾಸೆಲ್ಲ ಮುಗಿಸ್ಕೊಂಡು 4:30 ಆಗಿತ್ತು. ಆವಾಗಲೂ ಕೂಡ ಮಳೆನೇ ಸ್ವಲ್ಪ ನೆನ್ಕೊಂಡು ಬಂದೆ. ಊಟ ಬೇರೆ ತೊಗೊಂಡು ಹೋಗಿರಲಿಲ್ಲ. ಸೊ ಮನೆಗೆ ಬರೋಷ್ಟರಲ್ಲಿ ಅಮ್ಮ ವೆಡ್ನೆಸ್ಡೇ ಬೇರೆ ಅಲ್ವಾ, ಸೊ ಸಖತ್ತಾಗಿ ಚಿಕನ್ ಬಿರಿಯಾನಿ ಆ್ಯಂಡ್ ಪುದೀನ ಚಿಕನ್ ಮಾಡಿಟ್ಟಿದ್ರು. ಒಳ್ಳೆ ಮಳೆಗೆ ಆಮೇಲೆ ಹಸಿವು ಬೇರೆ ಆಗಿದ್ದರಿಂದ ಚೆನ್ನಾಗಿ ಬ್ಯಾಟಿಂಗ್ ಮಾಡಿದೆ. ಅದಾದಮೇಲೆ ಬೇರೆ ಲೆನ್ಸ್ನ ಇನ್ನೂ ರಿಮೂವ್ ಮಾಡಿರಲಿಲ್ಲ, ಅದು ನಂಗೆ ಒಂಥರ ಕಿರಿಕಿರಿ ಆಗ್ತಾಯಿತ್ತು. ಸೊ ಹೊಸ್ತಲ್ವ, ಅಭ್ಯಾಸ ಇರಲಿಲ್ಲ. ಫಸ್ಟ್ ಅದನ್ನ ರಿಮೂವ್ ಮಾಡಿದೆ. ಆಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂನೇ ಮಾಡೋಕ್ಕಾಗಲಿಲ್ಲ ಅವತ್ತಿನ ದಿನ. ಸ್ವಲ್ಪ ನಾಳೆ ನನಗೆ ಪೋರ್ಟ್ಫೋಲಿಯೋ ಶೂಟೆಲ್ಲ ಇತ್ತಲ್ಲ, ಸೊ ಹಾಗಾಗಿ ನಾನು ಅದರಲ್ಲಿ ಬ್ಯುಸಿ ಆಗಿಬಿಟ್ಟೆ. ಇನ್ನು ಇದು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಗುರುವಾರ. ಸೊ ನಾನು ಮೀನಾ ಬಜಾರ್ಗೆ ಹೋಗಿ ಬ್ಲೌಸ್ನ ಸ್ಟಿಚ್ ಕೊಡಬೇಕಾಗಿತ್ತು. ಹಾಗಾಗಿ ಹಿಂದಿನ ದಿನದ ಕೆಲಸ ಪೆಂಡಿಂಗ್ ಇತ್ತು. ಇದು ಈಗ ಓಪನ್ ಮಾಡಿ ಎಲ್ಲ ನೋಡ್ತಿದ್ದೀನಿ. ನನ್ನ ಮೈಂಡಿಗೆ ಒಂದು ಐಡಿಯಾ ಬರಬೇಕಲ್ಲ ಯಾವ ಥರ ಕೊಡಬೇಕು ಏನು ಅಂತ. ಆಮೇಲೆ ಆ್ಯಕ್ಚುಲಾಗಿ ಕರೆಕ್ಟಾಗಿ ನಾನೇ ನೋಡಿರಲಿಲ್ಲ ಇನ್ನು ಬ್ಲೌಸ್ ಯಾವ ಥರ ಬಂದಿದೆ ಏನು ಅಂತ. ಸೊ ಇದು ಬಂದ್ಬಿಟ್ಟು ಪ್ಲೇನ್ ಬ್ಲೌಸ್ ಇದೆ. ಆಮೇಲೆ ಇದು ಸ್ಯಾರಿದು ಪಲ್ಲು. ಸೊ ಎಲ್ಲ ನೋಡಿಕೊಂಡೆ. ಅದಾದಮೇಲೆ ಈ ಸ್ಯಾರಿ ಬಂದುಬಿಟ್ಟು ನನ್ನ ವೆಡ್ಡಿಂಗಲ್ಲಿ ಒಂದು ಎಷ್ಟೊಂದು ಸ್ಯಾರಿ ತೆಗಿಬೇಕಲ್ವ ಅಮ್ಮನ ಮನೇಲಿ, ಸೊ ಆ ಥರ ಅಮ್ಮ ತೆಗೆದಿದ್ರು. ಅದರಲ್ಲಿ ಒಂದು ಎಕ್ಸ್ಟ್ರಾ ಸ್ಯಾರಿ ಇದು ಉಳ್ಕೊಂಡಿತ್ತು, ನಾನು ಯೂಸೇ ಮಾಡಿರಲಿಲ್ಲ, ಯಾವ್ದಾದ್ರು ಸ್ಪೆಷಲ್ ಒಕೇಶನ್ಗೆ ಹಾಕ್ಕೊಳ್ಳೋಣ ಅಂತ. ಸೊ ಈಗ ಜುಲೈ ಮಂತಲ್ಲಿ ಸ್ವಲ್ಪ ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ, ಆವಾಗ ಸ್ಯಾರಿ ಉಟ್ಕೊಳ್ಳೋಣ ಅಂತ ಹೇಳಿ ವರ್ಕಿಗೆ ಕೊಡೋಣ ಅಂತ. ಈಗ ನಾನು ಫಸ್ಟ್ ಟೈಮ್ ಮೀನಾ ಬಜಾರ್ಗೆ ಬಂದಿದ್ದೀನಿ, BS complex ಒಳಗಡೆ. ನನಗಿಲ್ಲಿ ಸ್ವಲ್ಪ ಚೆನ್ನಾಗಿ ಯಾರು ಹೇಳಿದರು ತಾಜ್ ಫ್ಯಾಷನ್ ಬುಟೀಕ್ ಅಂತ, ಇಲ್ಲಿ ಚೆನ್ನಾಗಿ ಮಾಡ್ತಾರೆ ವರ್ಕ್ ಅಂತ ಹೇಳಿ. ನಾನು ಯೂಶ್ವಲಿ ನನ್ನ ಬ್ಲೌಸ್ಗಳೆಲ್ಲನೂ ಇದುವರೆಗೂ ವರ್ಕ್ ಬ್ಲೌಸ್ ಎಲ್ಲ ವಿದ್ಯಾರಣ್ಯಪುರಮಲ್ಲಿ ಕೊಡ್ತಿದ್ದೆ. ಸೊ ಇವತ್ತು ಇಲ್ಲಿ ಕೊಡ್ತಾಯಿದ್ದೀನಿ, ನೋಡೋಣ ಹೇಗಿದೆ ಅಂತ. ಈ ಬ್ಲ್ಯಾಕ್ ಕಲರ್ ಬ್ಲೌಸ್ ಏನೋ ತುಂಬ ಅಟ್ರಾಕ್ಟಿವಾಗಿ ಕಾಣ್ತಿತ್ತು ನನಗೆ. ಹ್ಯಾಂಡ್ ವರ್ಕ್ ಬ್ಲೌಸ್ ಹೋದಾಗಿಂದ ಕಣ್ಣು ಅದ್ರ ಮೇಲೆ ಇತ್ತು. ಸೊ ನೋಡೋಣ ಯಾವ್ದು ಕೊಡೋದು ಏನು ಅಂತ ಎಲ್ಲ ವಿಚಾರಿಸಾದ್ಮೇಲೆ ಫೈನಲಿ ನಾನು ಆ ಬ್ಲ್ಯಾಕ್ ಕಲರ್ ಆರಿ ವರ್ಕ್ ಬ್ಲೌಸ್ ಇದೇ ಕೊಟ್ಟೆ. ಬೂಟಾಸ್ ಮಾತ್ರ ಸ್ವಲ್ಪ ಬೇರೆ ಡಿಫ್ರೆಂಟ್ ಆಗಿರಲಿ ಅಂತ. ಬ್ಲೌಸೆಲ್ಲ ಬಂದಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಮಾಡಿದ್ದಾರೆ, ಎಷ್ಟು ಕಾಸ್ಟ್ ಆಯಿತು ಏನು ಅಂತ. ಸೊ ಬ್ಲೌಸೆಲ್ಲ ಕೊಟ್ಬಿಟ್ಟು ಬಂದಮೇಲೆ ವಾಪಸ್ ಅದೇ ರೋಡಲ್ಲಿ ಗುರು ರೋಹಿತ್ ಹೋಟೆಲ್ ಅಂತ ಇದು ಮೀನಾ ಬಜಾರ್ಗೆ ಹತ್ತಿರ. ಸುಮಾರು ಜನ ಗೊತ್ತಿರುತ್ತೆ ಇಲ್ಲಿನ ಫೇಮಸ್ ಕೈಮಾ ವಡೆ ಹೇಗಿರುತ್ತೆ ಏನು ಅಂತ ತಿಂದಿರ್ತಾರೆ. ನನಗಂತೂ ಸದ್ಯದಲ್ಲಿ ರೀಸೆಂಟ್ ಫೇವ್ರೇಟ್ ಇದು ಕೂಡ ಆಗ್ಬಿಟ್ಟಿದೆ. ಮುಂಚೆ ಎಲ್ಲ ಸಾಗಿ ಹೋಗಿ ತಿನ್ಕೊಂಡು ಬರುವಾಗ ನನಗೇನು ಬೇಡಪ್ಪ ಅಂತ ಅಂತ ಇದ್ದೆ. ಬಟ್ ಇವಾಗ ಒಂದು 2-3 ಸಲದಿಂದ ಜಾಸ್ತಿ ಸಲ ತಿಂದು ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿದೆ. ಆ ರೋಡಲ್ಲಿ ಓಡಾಡಿದ್ರೆ ಕೈಮಾ ವಡೆ ಮಾಡ್ತಾಯಿದ್ರೆ ಆ ಸ್ಮೆಲ್ಗೆ ತಿನ್ನಬೇಕು ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ವೆದರ್ ಬೇರೆ ಮಳೆ ಬರ್ತಾಯಿತ್ತಲ್ಲ, ಫುಲ್ ಕೋಸಿಯಾಗಿತ್ತು. ಹಾಗಾಗಿ ಏನಾದ್ರು ತಿನ್ನಬೇಕು ಅಂತ ಅಂತೂ ಅನಿಸೇ ಅನಿಸುತ್ತೆ. ಸೊ ಇನ್ನು ಈ ಥರ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಕೈಮಾ ವಡೆ ಇದ್ದರೆ ಯಾರು ಬಿಡ್ತಾರಲ್ವ. ಸೊ ನನಗಂತೂ ಸಖತ್ ಇಷ್ಟ ಇಲ್ಲಿ. ಹಾಗಾಗಿ ರೋಹನ್ ಬೇರೆ ಮನೇಲಿ ಬಿಟ್ಬಿಟ್ಟು ಬಂದಿದ್ದೀವಿ. ಅವ್ನು ಮಲಗಿದ್ದ, ಬೇಗ ಅವ್ನು ಎದ್ದೇಳೋಷ್ಟ್ರಲ್ಲಿ ಹೋಗಬೇಕಾಗಿತ್ತು. ಅವನಿಗೂ ಕೂಡ ಕಬಾಬ್ ಅಥವಾ ಏನಾದರೂ ತೊಗೊಂಡು. ಸೊ ಹಾಗಾಗಿ ನಾವು ತಿನ್ಕೊಂಡು ಹೊರಡೋಣ ಅಂತ 2 ಪ್ಲೇಟ್ ಕೈಮಾ ವಡೆ ಆರ್ಡ್ರ್ ಮಾಡಿದ್ವಿ ಫಸ್ಟು ನಾವು. ಗೊತ್ತಿಲ್ಲದೆ ಇರೋರಿಗೆ ಈ ಇನ್ಫಾರ್ಮೇಷನ್ ಕೊಡ್ತಾಯಿದ್ದೀನಿ. ಒಂದು ಪ್ಲೇಟ್ ಕೈಮಾ ವಡೆಗೆ ಇಲ್ಲಿ 4 ಬರುತ್ತೆ. ಸೊ ಒಂದಕ್ಕೆ 25 ರುಪೀಸ್. ಸೊ ಆ ಥರ ಒಂದು ಪ್ಲೇಟ್ಗೆ 100 ರುಪೀಸ್ ಆಗುತ್ತೆ. ಒಂದು ಲೈಟಾಗಿರೋ ಖಾರ, ಇನ್ನೊಂದು ಸಿಕ್ಕಾಪಟ್ಟೆ ಖಾರ ಇರೋದು, 2 ಥರ ಖಾರ ಇರುತ್ತೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೊಡ್ತಾರೆ. ಆನಿಯನ್ ಮತ್ತು ಲೆಮನ್ ಜೊತೆಗೆ ಬಿಸಿ ಬಿಸಿಯಾಗಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಅಂದರೆ ಸಿಕ್ಕಾಪಟ್ಟೆ ಹದವಾಗಿ ಮಾಡಿರ್ತಾರೆ. ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಖಾರ, ಉಪ್ಪು ಖಾರ ಎಲ್ಲ ಅಲ್ಲಿ ನೋಡ್ತಿರ್ಬೋದು, ಅವಾಗ ತಾನೇ ಇತ್ತು, ಹಾಗೆ ಕೊಟ್ಟರು. ಸೊ ಫಸ್ಟ್ ಪ್ಲೇಟ್ನ ಖಾರ ಏನೂ ಇಲ್ಲದೆ ಹಾಗೆ ತಿಂದ್ವಿ. ಸಾಗಿ ಬೇಡ ಖಾರ ಅಂತ ಅಂದರು. ಬಟ್ ಸೆಕೆಂಡ್ ಪ್ಲೇಟ್ ನಾನು ಖಾರ ಹಾಕ್ಸ್ಕೊಳ್ಳೋಣ ಸಾಗಿ, ಅದು ಜಾಸ್ತಿ ಖಾರ ಇರೋದು ಅಂತ ಅಂದ್ಕೊಂಡು ತಿನ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿರುತ್ತೆ. ಅಪೋಸಿಟೇ ಇರೋದು ಹನುಮಂತು ಹೋಟೆಲ್ಗೇನೆ ಇದು, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದಾದಮೇಲೆ ನಾವು ಮತ್ತೆ ಇನ್ನೊಂದು ಪ್ಲೇಟ್ ಆರ್ಡ್ರ್ ಮಾಡಿದ್ವಿ, ಅದೇ 2 ಪ್ಲೇಟ್. ಇಲ್ಲಿ ಇನ್ನೂ ಚಿಕನ್ ಲಾಲಿಪಾಪ್ ಸಿಗುತ್ತೆ, ಚಿಕನ್ ಕಬಾಬ್ ಸಿಗುತ್ತೆ, ಚಿಕನ್ ಬಿರಿಯಾನಿ, ಆಮೇಲೆ ಇನ್ನೂ ಒಂದು ಇನ್ನೇನೇನೋ ಬಿರಿಯಾನಿ ಸಿಗುತ್ತೆ. ಬಟ್ ನಾವು ಬಿರಿಯಾನಿ ತಿನ್ನೋ ಮೂಡಲ್ಲಿ ಇರಲಿಲ್ಲ. ಸೊ ಏನಾದ್ರು ಸ್ನ್ಯಾಕ್ಸ್ ಥರ ತಿನ್ನಬೇಕಿತ್ತು. ಆಮೇಲೆ ಚಿಕನ್ ಲಾಲಿಪಾಪ್ ತೊಗೊಂಡ್ವಿ, ಅದು ಕೂಡ ಬರೀ ಹಾಫ್ ಪ್ಲೇಟ್. ಯಾಕಂದರೆ ಕೈಮಾ ವಡೆನೇ ತುಂಬ ಹೆವಿ ಆಗಿಬಿಟ್ಟಿತ್ತು ನಮಗೆ, ಅದು ತುಂಬ ಹೊಟ್ಟೆ ತುಂಬುತ್ತೆ. ಸೊ ನಾವು 2 ಪ್ಲೇಟ್ ಬೇರೆ ತೊಗೊಂಡಿದ್ರಿಂದ ಹಾಫ್ ಪ್ಲೇಟ್ ಚಿಕನ್ ಲಾಲಿಪಾಪ್ನ ಶೇರ್ ಮಾಡ್ಕೊಂಡು ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಸೊ ನೀವು ಕೂಡ ಟ್ರೈ ಮಾಡಿಲ್ಲ ಅಂದರೆ ಮಾಡಿ, ಸಖತ್ ಚೆನ್ನಾಗಿರುತ್ತೆ. ನಾವು ವಾಪಸ್ ಬರ್ತಾ ರೋಹನ್ಗೆ ಡ್ರ್ಯಾಗನ್ ಫ್ರೂಟ್ ನೋಡಿದ್ವಿ. ಅವ್ನು ಯಾವತ್ತೂ ಅದನ್ನು ತಿಂದಿರಲಿಲ್ಲ. ಸೊ ರೋಹನ್ಗೆ ಡ್ರ್ಯಾಗನ್ ಫ್ರೂಟ್ ತಿನ್ಸೋಣ, ಅವ್ನಿಗೆ ಹೇಗೆ ಅನಿಸುತ್ತೆ ನೋಡೋಣ ಅಂತ ಹೇಳಿ ಡ್ರ್ಯಾಗನ್ ಫ್ರೂಟ್. ಆಮೇಲೆ ಇತ್ತೀಚೆಗೆ ಅವ್ನಿಗೆ ಯಾಕೋ ನೇರಳೆ ಹಣ್ಣು ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಅವನಿಗೆ ಅದನ್ನು ಕೂಡ ತಗೊಂಡು ನಾವು ಮನೆಗೆ ಹೊರಟ್ವಿ. ಮನೆಗೆ ಹೋಗೋಷ್ಟರಲ್ಲಿ ರೋಹನ್ ಆಲ್ರೆಡಿ ಎದ್ದಿದ್ದ. ಸೊ ಹಾಗಾಗಿ ಅವನಿಗೆ ಹಾಗೆ ರೌಂಡ್ ಹೊಡಿಸ್ಕೊಂಡು ನನಗೆ ಸ್ವಲ್ಪ ವಾಚ್ದು ಅದೆಲ್ಲ ಕೆಲಸ ಇತ್ತು, ವಾಚ್ ಬೆಲ್ಟ್ ಹಾಕಿಸ್ಬೇಕಿತ್ತು. ಆಮೇಲೆ ಡ್ರೈವಿಂಗ್ ಕ್ಲಾಸ್ಗೆ ಹೋಗ್ಬಿಟ್ಟು ಸ್ವಲ್ಪ ನಂದು DLದೆಲ್ಲ ಕೇಳ್ಕೊಂಡು ಬರಬೇಕಿತ್ತು. ಹಾಗಾಗಿ ಹೊರಟ್ವಿ.
ಅದಾದಮೇಲೆ ಮತ್ತೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, because ಆ ಕೆಲಸದಲ್ಲಿ ನಾನು ಬ್ಯುಸಿ ಆದೆ. ಇವತ್ತೊಂದು ದಿನ ಹೆಕ್ಟಿಕ್ ಡೇ, ಯಾಕಂದರೆ ನಂದು ಪೋರ್ಟ್ಫೋಲಿಯೋ ಶೂಟ್ ಇತ್ತು. ಅದಾದಮೇಲೆ ಬೆಳಗಿಂದ ಸಂಜೆವರೆಗೂ ಅದರಲ್ಲೇ ಕಳೆದೋಗಿದ್ದೆ, ಫುಲ್ ಟಯರ್ಡ್ ಆಗಿತ್ತು. ಮತ್ತು ಸಂಜೆ ಬಂದಮೇಲೆ ಓಡಾಡಿಕೊಂಡು ಒಂಥರ ಸಿಕ್ಕಾಪಟ್ಟೆನೇ ಬ್ಯುಸಿ ಡೇ ಅಂತ ಹೇಳ್ಬೋದು. ಸೊ ಪ್ರಾಪರಾಗಿ ನನಗೆ ಅದ್ರ ನೆಕ್ಸ್ಟ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಬಟ್ ರೋಹನ್ನ ಇತ್ತೀಚೆಗೆ ಸ್ವಲ್ಪ ಜಾಸ್ತಿ ಜನ ಏನು ಅವ್ನ ವಾಯ್ಸ್ ಕೇಳ್ಕೊಂಡಿಲ್ಲ, ಅವ್ನು ತುಂಬ ಮಾತಾಡೋದು ಕಲ್ತಿದ್ದಾನೆ. ಸೊ ಹಾಗಾಗಿ ಹೇಗೆ ಮಾತಾಡ್ತಾನೆ ಏನು ಅಂತ ಮನೆಗೆ ರ್ಯಾಂಡಮಾಗಿ ಬಂದಾಗ ನಿಮಗೆ ವೀಡಿಯೋ ಮಾಡಿ ತೋರಿಸೋಣ ಅಂತ ಹೇಳಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಹೇಗಿರುತ್ತೆ ಏನು ನೋಡಿ, ಅದಾದಮೇಲೆ ನನ್ನ ವ್ಲಾಗ್ನ ಎಂಡ್ ಮಾಡ್ತೀನಿ.
ಚಿನ್ನ, ನಿಂಗೆ ಸ್ಕೂಲ್ ಇಷ್ಟ ಆಯಿತಾ ಈಗ? ಇಷ್ಟ ಇಲ್ವಾ? ಮತ್ತು ನಾಳೆಯಿಂದ ಸ್ಕೂಲ್ಗೆ ಹೋಗಲ್ವಾ? ಯಾಕೆ? ಬೇರೆ ಸ್ಕೂಲ್ಗೆ ಹೋಯ್ತೀಯಾ? ಯಾಕೆ, ಈ ಸ್ಕೂಲಲ್ಲಿ ಏನು ಪ್ರಾಬ್ಲಮ್ಮು? ನಿಧಾನಮ್ಮ, ಈ ಸ್ಕೂಲಲ್ಲಿ ಏನು ಪ್ರಾಬ್ಲಮ್ಮು? ಈ ಸ್ಕೂಲಲ್ಲಿ ಏನು ಪ್ರಾಬ್ಲಮ್ಮು? <laughs> ಪಾನೋನು ಅಂದರೆ ಏನಕ್ಕೆಲ್ಲ ಗೊಂಬೆ ಹಂಗೆ ಬಿಸಾಕಿದ್ಯಾ? ಕವರೆಲ್ಲ, ದಿಮ್ ಕವರೆಲ್ಲ ಬಿಸಾಕಿದ್ಯಾ? ಹಾಂ ಪಾಪ, ಸ್ಕೂಲಲ್ಲಿ ಏನಂತ ಹೇಳ್ತಿದ್ದೆ? ಹೇಳ್ಬೇಕು ನೀಟಾಗಿ. ಅಪ್ಪ ಬೇಕು ಅಂತ. ಅಮ್ಮ ಬೇಕು ಅಂತ ಹೇಳಲಿಲ್ವಾ? ಹಾಂ, ಅಮ್ಮ ಬೇಕು ಅಂತ ಹೇಳಲಿಲ್ವಾ? ಯಾಕೆ? ಅಪ್ಪ ಬೇಕು ಅಂತ. ಅಮ್ಮ ಇಷ್ಟ ಇಲ್ಲ? ಅಮ್ಮ ಬೇಕಾ? ಅಪ್ಪಂಗೇನು? ಅಪ್ಪಂಗೆ ಹೊಡ್ದಾ? ಅಪ್ಪಂಗೆ ಹೊಡಿಬಾರ್ದು. ಏನಕ್ಕೆ ಹೊಡ್ದೆ?
ಅಮ್ಮ ಬೇಕಂತ.
ಅಮ್ಮ ಬೇಕಂತ. ಗುಡ್ ಬಾಯ್ ನೀನು. ಅಮ್ಮ ಬೇಕು ಅಂತ್ಯಾ? ಹೊಡಿಬಾರ್ದು ಆದರೆ ಯಾರಿಗೂ, ಆಯಿತಾ? ಯಾರಿಗೂ ಹೊಡಿಬಾರ್ದು.
ಸೊ ಓಕೆ, ನಾನು ಇವಾಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಸೊ ಈ ವ್ಲಾಗ್ ಚಿಕ್ಕದಾಗಿ ಚೆನ್ನಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಜಾಸ್ತಿ ದಿನ ಆದಮೇಲೆ ಒಂದು ಪುಟ್ಟ ವ್ಲಾಗ್ ಮಾಡೋಣ ಅಂತ ಹೇಳಿ ಟ್ರೈ ಮಾಡಿದ್ದೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ನಾನು ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್. Thank you.